ಹಾಯ್ ಗೈಸ್, ನಮಸ್ತೆ. Welcome to my channel Techbrokannada. ನಾನು ನಿಮ್ಮ Sandeep Shetty. Tech news episode 780ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ Tech news ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದುವರೆಗೂ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. First deal of the day ನೋಡೋಣಂತೆ. Deal of the day ಮಾತ್ರ ತುಂಬಾ ಚೆನ್ನಾಗಿದೆ. ಅದರಲ್ಲಿ ಮೊದಲನೇದು ನೋಡ್ಕೊಂಡ್ರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ S23 57,000ಕ್ಕೆ ಸಿಗ್ತಾ ಇದೆ. ಲ್ಯಾಪ್ಟಾಪ್ ಹಾಗೆ ಬಂದ್ಬಿಟ್ಟು ಮೊಬೈಲ್ ಕೂಲರ್ 800 ರೂಪಾಯಿಗೆ ಸಿಗ್ತಾ ಇದೆ. ರಿಯಲ್ಮಿ ಬಡ್ಸ್ 2000 ರೂಪಾಯಿಗೆ ಸಿಗ್ತಾ ಇದೆ. ಈ ರೀತಿಯಾಗಿ ತುಂಬಾ ಡೀಲ್ಸ್ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಡೀಲ್ಸ್ ನ ನೀವು ಆಕ್ಸೆಸ್ ಮಾಡಬೇಕು ಅಂದ್ರೆ ನಮ್ಮ Telegram Channel ನ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಿಮಗೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ಜಾಯಿನ್ ಆಗ್ಬೋದು. ತುಂಬಾ ಡೀಲ್ಸ್ ಇದೆ, ಅಷ್ಟರಲ್ಲಿ ನಿಮಗೆ ಯಾವ್ದು ಯೂಸ್ ಆಗುತ್ತೋ ಅದನ್ನ ಆರಾಮಾಗಿ ಪರ್ಚೇಸ್ ಮಾಡಿ. ಇನ್ನ ನೀವೇನಾದ್ರೂ ಜಾಯಿನ್ ಆಗಿಲ್ಲ ಅಂದ್ರೆ ಆದಷ್ಟು ಬೇಗ ಜಾಯಿನ್ ಆಗಿ. ಇವತ್ತಿನ Tech news ಆದ್ರೆ ಸ್ಟಾರ್ಟ್ ಮಾಡೋಣ. ಇವತ್ತಿನ Tech news ನೋಡ್ಕೊಂಡ್ರೆ ಮೊದಲನೇ ನ್ಯೂಸ್ ಬಂದ್ಬಿಟ್ಟು ನಮಗೆ HMD ಇಂದ. HMD Global ಈ ಒಂದು ಹೆಸರು ನನಗನ್ನಿಸ್ತಂಗೆ ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ. ನೋಕಿಯಾ ಎಲ್ಲರಿಗೂ ಕೂಡ ಗೊತ್ತು, ತುಂಬಾ ಫೇಮಸ್ ಅಂತಾನೆ ಹೇಳ್ಬೋದು. ನೋಕಿಯಾ ಕಂಪ್ನಿ ಫುಲ್ ಲಾಸ್ ಅಲ್ಲಿ ಇದ್ದಾಗ HMD Global ಬಂದ್ಬಿಟ್ಟು ಇದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡ್ರು. ಅವರು ತಗೊಂಡಿದ್ದು ಇನ್ನ ಒಂದ್ ಸ್ವಲ್ಪ ನಾಶ ಮಾಡಿದ್ರು ಅಂತಾನೆ ಹೇಳ್ಬೋದು. ಹೇಳ್ಬೇಕಂದ್ರೆ ನೋಕಿಯಾಗೆ ಇವತ್ತಿಗೂ ಕೂಡ ತುಂಬಾ ಒಳ್ಳೆ ಬ್ರ್ಯಾಂಡ್ ವ್ಯಾಲ್ಯೂ ಇದೆ, ತುಂಬಾ ಜನ ಫ್ಯಾನ್ಸ್ ಇದ್ದಾರೆ. ಆದ್ರೂ ಕೂಡ ಇವರು ಕರೆಕ್ಟ್ ಆಗಿ ಮೊಬೈಲ್ಸ್ ನ ಲಾಂಚ್ ಮಾಡಲಿಲ್ಲ. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ HMD Global ಅವರು HMD ಹೆಸರಲ್ಲೇ ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಒಂದ್ ಸ್ವಲ್ಪ ಫೋಟೋಸು ಕೂಡ ಹೊರಗೆ ಬಂದಿದೆ. ಯಾವಾಗ ಲಾಂಚ್ ಮಾಡ್ತಾರೆ, ಸ್ಪೆಸಿಫಿಕೇಶನ್ಸ್ ಏನು, ಪ್ರೈಸ್ ಏನು, ಏನ್ ಇನ್ಫಾರ್ಮೇಶನ್ ಕೂಡ ಹೊರಗೆ ಬಂದಿಲ್ಲ. ಒಂದು ಸಣ್ಣ ಫೋಟೋ ಆದ್ರೆ ಹೊರಗೆ ಬಂದಿದೆ. ನನಗನ್ನಿಸ್ದಂಗೆ ಮಾರ್ಚ್ ಇಲ್ಲ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಈ ಒಂದು ಮೊಬೈಲ್ಸ್ ನ ಲಾಂಚ್ ಮಾಡ್ತಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ Twitter ಇಂದ. Twitter ಅವರು ಒಂದು ಹೊಸ ಫೀಚರ್ ನ ರೋಲ್ ಔಟ್ ಮಾಡಿದ್ದಾರೆ. ಅಂತ ಫೀಚರ್ ಯಾವ್ದಪ್ಪ ಅಂದ್ರೆ ಇನ್ಮೇಲಿಂದ Twitter ಅಲ್ಲಿ ಆಡಿಯೋ ಅಂಡ್ ವಿಡಿಯೋ ಕಾಲ್ಸ್ ಆದ್ರೆ ಮಾಡ್ಬೋದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ವಾಟ್ಸ್ಆಪ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಮಾಡ್ತೀವಲ್ಲ, ಸೇಮ್ ಹಂಗೆ ಅಂತಾನೆ ಹೇಳ್ಬೋದು. ಇವಾಗ Twitter ಗೂ ಕೂಡ ತಂದಿದ್ದಾರೆ. ಇದನ್ನ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಯಾವುದೇ ರೀತಿ ರಿಸ್ಟ್ರಿಕ್ಷನ್ಸ್ ಆದ್ರೆ ಇಲ್ಲ. ಈ ಒಂದು ಫೀಚರ್ ನ ಯೂಸ್ ಮಾಡಬೇಕು ಅಂದ್ರೆ 100% Twitter ಬ್ಲೂ ಸಬ್ಸ್ಕ್ರಿಪ್ಷನ್ ತಗೋಬೇಕು. ಆ ತರ ಯಾವುದೇ ರೀತಿ ರೂಲ್ಸ್ ಆದ್ರೆ ಇಲ್ಲ. ಎಲ್ಲರೂ ಕೂಡ ಈ ಒಂದು ಫೀಚರ್ಸ್ ನ ಯೂಸ್ ಮಾಡ್ಬೋದು. ಯಾರಾದ್ರೂ Twitter ಯೂಸ್ ಮಾಡ್ತಾ ಇದ್ರೆ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಈ ಒಂದು ಫೀಚರ್ ಆದ್ರೆ ಬಂದಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಸ್ಯಾಮ್ಸಂಗ್ ಇಂದ. ಸ್ಯಾಮ್ಸಂಗ್ ಕಂಪ್ನಿಯವರು ರೀಸೆಂಟ್ ಆಗಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ S24 series ನ ಲಾಂಚ್ ಮಾಡಿದ್ರು. ಎಲ್ಲರಿಗೂ ಕೂಡ ಗೊತ್ತಿರೋದೆ. ನಾವು Technews ಅಲ್ಲೂ ಕೂಡ ಮಾತಾಡಿದ್ವಿ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇವಾಗ ಒಂದು ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಕೇಳಿದ್ದಾದ್ಮೇಲಂತೂ ಲಿಟರಲಿ ಕೋಪನೂ ಬಂತು, ಅದ್ರ ಜೊತೆಗೆ ಬೇಜಾರು ಕೂಡ ಆಯ್ತು. ರೀಸನ್ ಏನು ಅಂದ್ರೆ ಈ ಸಲ ನಮಗೆ ಮೇಜರ್ ಆಗಿ S24 series ಅಲ್ಲಿ ಏನಾದ್ರೂ ಹೊಸದಿದೆಯಾ ಅಂದ್ರೆ ಅದು AI ಅಂತಾನೆ ಹೇಳ್ಬೋದು. ಈ ಒಂದು ಮೊಬೈಲ್ಸ್ ಅಲ್ಲಿ ಮೇಜರ್ ಆಗಿ AI ನ ಇಂಟಿಗ್ರೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಒಂದು ಫೀಚರ್ಸ್ ತುಂಬಾನೇ ಚೆನ್ನಾಗಿದೆ, ತುಂಬಾ ರಿಯಲಿಸ್ಟಿಕ್ ಆಗಿದೆ. ಇದು ತುಂಬಾ ಜನಕ್ಕೆ ಇಷ್ಟ ಆಯ್ತು. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಈ ಒಂದು AI features first 2 years ಮಾತ್ರ ಫ್ರೀ ಇರುತ್ತೆ. ಆಮೇಲೆ ನಾವು ಈ ಒಂದು ಫೀಚರ್ಸ್ ನ ಯೂಸ್ ಮಾಡಬೇಕು ಅಂದ್ರೆ ಸಬ್ಸ್ಕ್ರಿಪ್ಷನ್ ತಗೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಅಫಿಷಿಯಲ್ ಪೇಜ್ ಅಲ್ಲೂ ಕೂಡ ಇದನ್ನ ಮೆನ್ಷನ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ರಿಪೋರ್ಟ್, ಈ ಇಮೇಜ್ ನೋಡಿದ್ದಾದ್ಮೇಲಂತೂ ತುಂಬಾನೇ ಬೇಜಾರಾಯ್ತು. ರೀಸನ್ ಏನು ಅಂದ್ರೆ ಇವಾಗ ಅವ್ರು ಸಬ್ಸ್ಕ್ರಿಪ್ಷನ್ ತಗೋಬೇಕು ಅಂತ ಹೇಳಿದ್ರೆ S23 ಸೀರೀಸ್ಗೂ S24 ಸೀರೀಸ್ಗೂ ಮೇಜರ್ ಆಗಿ ನಮಗೆ ಡಿಫ್ರೆನ್ಸೇ ಇರೋದಿಲ್ಲ. ಅವರು ಮೇಜರ್ ಆಗಿ ಏನಾದರೂ ಚೇಂಜಸ್ ಮಾಡಿದಾರಾ ಅಂದ್ರೆ ಅದು AI ನ ಇಂಟಿಗ್ರೇಟ್ ಮಾಡಿರೋದಂತಾನೆ ಹೇಳ್ಬೋದು.
ನೀವು ಡಿಸೈನ್ ವೈಸ್ ಅಲ್ಲಿ ಒಂದು ಸ್ವಲ್ಪ ಚೇಂಜಸ್ ನೋಟಿಸ್ ಮಾಡ್ಬೋದು. ಕ್ಯಾಮ್ರಾದಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಹೊಸ ಫೀಚರ್ಸ್ ಏನಾದರೂ ಆಡ್ ಮಾಡಿದಾರಾ ಅಂದ್ರೆ ಅದು AI features ಅಂತಾನೆ ಹೇಳ್ಬೋದು. ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದೆರಡು ವರ್ಷ ಅಭ್ಯಾಸ ಮಾಡಿಸ್ತಾರೆ. ಇವಾಗ ಮೊಬೈಲ್ ತಗೊಂಡಿದ್ದಾದ್ಮೇಲೆ 100% ಎಲ್ಲರೂ ಕೂಡ ಈ ಒಂದು AI features ನ ಯೂಸ್ ಮಾಡ್ತಾರೆ. ಆಮೇಲೆ AI features ಇಲ್ಲದೆ ಇರೋ ಹಾಗೆ ಮಾಡ್ಬಿಡ್ತಾರೆ. ನಾವು ಪಾಪ ಅವ್ರಿಗೂ ಕೂಡ ಇರೋದಕ್ಕಾದ್ರೆ ಆಗೋದಿಲ್ಲ. ಅದೆಷ್ಟು ದೊಡ್ಡ ಸಬ್ಸ್ಕ್ರಿಪ್ಷನ್ ಇರುತ್ತೋ ಆ ದುಡ್ಡು ಕೊಟ್ಬಿಟ್ಟು ಆ ಒಂದು ಸಬ್ಸ್ಕ್ರಿಪ್ಷನ್ ಆದ್ರೆ ತಗೊಂತಾರೆ. ಸೇಮ್ ಜಿಯೋ ಕಂಪ್ನಿಯವರು ಕೂಡ ಸ್ಟಾರ್ಟಿಂಗ್ ಇದೇ ರೀತಿ ಮಾಡ್ತಾ ಇದ್ರು, ಇವಾಗ ಸ್ಯಾಮ್ಸಂಗ್ ಅವರು ಕೂಡ ಮಾಡ್ತಾ ಇದ್ದಾರೆ. ಸೊ ನೋಡೋಣಂತೆ ಏನಾಗುತ್ತೆ ಅಂತ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಪಲ್ ಇಂದ Apple Vision Pro. ಈ ವಿಷನ್ ಪ್ರೋ ಬಗ್ಗೆ ಅಂತೂ Technews ಅಲ್ಲಿ ನಾವು ತುಂಬಾ ಸಲ ಮಾತಾಡಿದೀವಿ ಅಂತಾನೆ ಹೇಳ್ಬೋದು. ಇವಾಗ ಫೆಬ್ರವರಿ 2ನೇ ತಾರೀಕಿಂದ ಅಫಿಷಿಯಲ್ ಆಗಿ ಸೇಲಿಗೆ ತರ್ತಿದ್ದಾರೆ. ನಮ್ಮ ಇಂಡಿಯಾದಲ್ಲ, ಅಮೆರಿಕಾದಲ್ಲಿ ತರ್ತಾ ಇದ್ದಾರೆ. ಈಗಾಗಲೇ ಪ್ರೀ ಬುಕಿಂಗ್ಸ್ ಕೂಡ ಸ್ಟಾರ್ಟ್ ಆಗಿದೆ. ಅಮೆರಿಕಾದಲ್ಲಿ ಪ್ರೈಸ್ ನೋಡ್ಕೊಂಡ್ರೆ 2,91,000 ಆಗುತ್ತೆ. ನಮ್ಮ ಇಂಡಿಯಾದಲ್ಲಿ ಏನಾದ್ರೂ ಇವರು ಸೇಲಿಗೆ ತಂದ್ರು ಅಂದ್ರೆ ಹತ್ತತ್ರ 3.5 ಲಕ್ಷದವರೆಗೂ ಆಗುತ್ತೆ, 3 ಲಕ್ಷ ದಾಟುತ್ತೆ ಅಂತಾನೆ ಹೇಳ್ಬೋದು. ಇವಾಗ ಬರ್ತಾ ಇರೋ ರಿಪೋರ್ಟ್ಸ್ ಪ್ರಕಾರ ನೋಡ್ಕೊಂಡ್ರೆ ಈ ಒಂದು ವಿಷನ್ ಪ್ರೋ ಅಲ್ಲಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಸ್ಪಾಟಿಫೈ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಅಂದ್ರೆ ನಿಮಗೆ ಡೆಡಿಕೇಟೆಡ್ ಆಗಿ ಆಪ್ಸ್ ಇರೋದಿಲ್ಲ, ನಿಮಗೆ ಸಫಾರಿ ಆಪ್ ಇರುತ್ತಲ್ಲ, ಸಫಾರಿ ಆಪ್ ಅಲ್ಲಿ ಹೋಗ್ಬಿಟ್ಟು ನೀವು ಬ್ರೌಸ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಇನ್ಬಿಲ್ಟ್ ಆಗಿ ನೋಡ್ಕೊಂಡ್ರೆ ನಮಗೆ ಅಮೆಝಾನ್ ಪ್ರೈಮ್ ಆದ್ರೆ ಇರುತ್ತೆ. ಈ ರೀತಿಯಾಗಿ ಕೆಲವೊಂದು ಆಪ್ಸ್ ಕೊಡ್ತಾ ಇದ್ದಾರೆ. ಇನ್ನ ಒಂದ್ ಸ್ವಲ್ಪ ಕೆಲವೊಂದು ಆಪ್ಸ್ ನ ನಾವು ಮತ್ತೆ ಸಬ್ಸ್ಕ್ರಿಪ್ಷನ್ ಕೊಟ್ಟು ತಗೋಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ರಿಪೋರ್ಟ್ ಹೊರಗೆ ಬಂದಿದೆ. ಇನ್ನ ಒಂದು ರಿಪೋರ್ಟ್ ಬಂದ್ಬಿಟ್ಟು ಇವಾಗ ನಾನು ವಿಷನ್ ಪ್ರೋ ತಗೊಂಡಿದ್ದೀನಿ ಅಂದ್ರೆ ಅಷ್ಟೇ ಈಸಿಯಾಗಿ ನಾವು ಯೂಸ್ ಮಾಡೋದಕ್ಕಾದ್ರೆ ಆಗೋದಿಲ್ಲ. ಇವಾಗ ನಾವು ಮೊಬೈಲ್ ಯೂಸ್ ಮಾಡ್ತೀವಲ್ಲ, ಅಷ್ಟೇ ಈಸಿಯಾಗಿ ಯೂಸ್ ಮಾಡೋದಕ್ಕಾಗೋದಿಲ್ಲ. ಇದಕ್ಕೊಂದು ಗೈಡೆನ್ಸ್ ಬೇಕು ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ನನಗನ್ನಿಸ್ತಂಗೆ ಯಾರ್ಯಾರೆಲ್ಲ ವಿಷನ್ ಪ್ರೋ ತಗೊಂತಾರೋ ನನಗನ್ನಿಸ್ತಂಗೆ ಅವ್ರಿಗೆಲ್ಲರಿಗೂ ಕೂಡ ಒಂದೊಂದು ಕ್ಲಾಸ್ ತಗೊಂತಾರೆ ಅನ್ಕೊಂತೀನಿ. ಅಂದ್ರೆ ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು, ಯಾವ ರೀತಿ ಯೂಸ್ ಮಾಡಬೇಕು, ಅದ್ರ ಬಗ್ಗೆ ಒಂದು ಬ್ರೀಫ್ ಆಗಿ ಇನ್ಫಾರ್ಮೇಶನ್ ಕೂಡ ಕೊಡ್ತಾರೆ. ಸೊ ನೋಡೋಣಂತೆ ಫೆಬ್ರವರಿ 2ನೇ ತಾರೀಕು ಇವ್ರಿಗೆ ಸೇಲಿಗೆ ತರ್ತಿದಾರಲ್ಲ, ಅವಾಗ ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ಜನವರಿ 22ನೇ ತಾರೀಕು Ram mandir ಓಪನ್ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಗೊತ್ತಿರೋದೆ. ನಿನ್ನೆಯಿಂದ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಟ್ರೆಂಡ್ ಅಲ್ಲಿ ನಿಂತಿದೆ ಅಂತಾನೆ ಹೇಳ್ಬೋದು. ಶ್ರೀರಾಮ ದೇವರಿಂದು ವಿಗ್ರಹ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ನೋಡೋದಕ್ಕೆ ಮಾತ್ರ ತುಂಬಾ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಾನೇನ್ ಅನ್ಕೊಂಡೆ ಅಂದ್ರೆ ಜನವರಿ 22ನೇ ತಾರೀಕು ರಿವೀಲ್ ಮಾಡಿದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅನ್ಕೊಂಡೆ, ಆದ್ರೆ ಇನ್ನೂ ಬೇಗ ರಿವೀಲ್ ಆಯ್ತು ಅಂತಾನೆ ಹೇಳ್ಬೋದು. ಒಂದು ಫೋಟೋ ಹೊರಗೆ ಬಂತು ಅಂದ್ರೆ ಸಾಕು, ಸಖತ್ತಾಗಿ ವೈರಲ್ ಆಗ್ಬಿಡುತ್ತೆ. ನಿನ್ನೆಯಿಂದ ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಸ್ಟೇಟಸ್ಗೆ, ಇನ್ಸ್ಟಾಗ್ರಾಮ್ ಸ್ಟೋರೀಸ್ಗೆ ಎಲ್ಲರೂ ಕೂಡ ಹಾಕೊಂಡಿದ್ರು. ಅಂದ್ರೆ ಒಂದು ಲವ್ ಇರುತ್ತಲ್ಲ, ಒಂದು ಪ್ರೀತಿ ಇರುತ್ತಲ್ಲ, ಒಂದು ಫೋಟೋ ನೋಡಿದ್ದಾದ್ಮೇಲೆ ಆಗದೆ ಇರೋದಕ್ಕಂತೂ ಆಗೋದಿಲ್ಲ. ಪಾಪ ತುಂಬಾ ಜನ ಶೇರ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ಅಲಂಕಾರ ಮಾಡಿರೋ ಒಂದು ವಿಗ್ರಹದು ಕೂಡ ಹೊರಗೆ ಬಂದಿದೆ, ಫೋಟೋ ಹೊರಗೆ ಬಂದಿದೆ, ಅದು ಕೂಡ ತುಂಬಾನೇ ಚೆನ್ನಾಗಿದೆ. ಸೊ ನೋಡೋಣಂತೆ ಜನವರಿ 22ನೇ ತಾರೀಕು ಅಫಿಷಿಯಲ್ ಆಗಿ ಓಪನ್ ಮಾಡ್ತಿದಾರಲ್ಲ, ಆವತ್ತು ನಮಗೆ ನೋಡೋದಕ್ಕೆ ಇನ್ನ ಚೆನ್ನಾಗಿದೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಆಂಧ್ರ ಪ್ರದೇಶದಿಂದ. ಆಂಧ್ರ ಪ್ರದೇಶದಲ್ಲಿ ನಿನ್ನೆ ಒಂದು ವರ್ಲ್ಡ್ ರೆಕಾರ್ಡ್ ಕ್ರಿಯೇಟ್ ಆಗಿದೆ. ಅಂತ ರೆಕಾರ್ಡ್ ಯಾವ್ದಪ್ಪ ಅಂದ್ರೆ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು world's tallest Doctor BR Ambedkar statue ಅಂತಾನೆ ಹೇಳ್ಬೋದು. ನಿನ್ನೆ ಇದನ್ನ ಅಫಿಷಿಯಲ್ ಆಗಿ ಇನಾಗ್ರೇಟ್ ಮಾಡಿದ್ದಾರೆ. ನೋಡೋದಕ್ಕೆ ಮಾತ್ರ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಹಾಗೆ ಬಂದ್ಬಿಟ್ಟು ನಿನ್ನೆ ಡ್ರೋನ್ ಶೋನು ಕೂಡ ಮಾಡಿದ್ರು. ಆ ಡ್ರೋನ್ ಶೋ ನೋಡೋದೇ ಒಂದ್ ರೀತಿ ಖುಷಿ ಅಂತಾನೆ ಹೇಳ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಟೋಟಲ್ ಹೈಟ್ ಬಂದ್ಬಿಟ್ಟು 206 ಅಡಿ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಪ್ರಪಂಚದಲ್ಲಿ ಎಲ್ಲಿನೂ ಕೂಡ ಇಷ್ಟು ದೊಡ್ಡ ಸ್ಟ್ಯಾಚು ಇಲ್ಲ, ಅದು ಕೂಡ ಡಾಕ್ಟರ್ BR Ambedkar ಅವರದು. ಇವಾಗ ಆಂಧ್ರ ಪ್ರದೇಶದಲ್ಲಿ ಈ ಒಂದು ಸ್ಟ್ಯಾಚುನ ಇನಾಗ್ರೇಟ್ ಮಾಡಿದ್ದಾರೆ. ನೆಕ್ಸ್ಟ್ ನ್ಯೂಸ್ ನೋಡ್ಕೊಂಡ್ರೆ ನಮಗೆ ಒನ್ ಪ್ಲಸ್ ಇಂದ OnePlus 12 series ಈ ಒಂದು ಮೊಬೈಲ್ಸ್ ನ ಜನವರಿ 23ನೇ ತಾರೀಕು ನಮ್ಮ ಇಂಡಿಯಾದಲ್ಲಿ ಲಾಂಚ್ ಮಾಡ್ತಿದ್ದಾರೆ. ಟೋಟಲ್ ಆಗಿ ಇವರು ಎರಡು ಮೊಬೈಲ್ಸ್ ನ ಲಾಂಚ್ ಮಾಡ್ತಿದ್ದಾರೆ, OnePlus 12 ಹಾಗೆ ಬಂದ್ಬಿಟ್ಟು OnePlus 12R. Reports ಪ್ರಕಾರ ನೋಡ್ಕೊಂಡ್ರೆ ಇದೇ ಲಾಂಚ್ ಇವೆಂಟ್ ಅಲ್ಲಿ OnePlus Buds 3 ಕೂಡ ಲಾಂಚ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಈ ಒಂದು ಬಡ್ಸ್ ನ ಈಗಾಗಲೇ ಚೈನಾದಲ್ಲಿ ಲಾಂಚ್ ಮಾಡಿದ್ದಾರೆ, ರೀಸೆಂಟ್ ಆಗಿ ಲಾಂಚ್ ಮಾಡಿದ್ರು. OnePlus 12R launch ಮಾಡಿದ್ರಲ್ಲ, ಆ ಲಾಂಚ್ ಇವೆಂಟ್ ಅಲ್ಲಿ ಲಾಂಚ್ ಮಾಡಿದ್ರು ಅಂತಾನೆ ಹೇಳ್ಬೋದು. ನಮ್ಮ ಇಂಡಿಯಾದಲ್ಲೂ ಕೂಡ ಲಾಂಚ್ ಮಾಡ್ತಿದ್ದಾರೆ. ಈ ಸಲ ಮೇಜರ್ ಆಗಿ ನೋಡ್ಕೊಂಡ್ರೆ ಬ್ಯಾಟ್ರಿನ ತುಂಬಾ ಮಟ್ಟಿಗೆ ಇವರು ಹೈಲೈಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. 10 ನಿಮಿಷ ಚಾರ್ಜ್ ಮಾಡಿದ್ರೆ 7 ಅವರ್ಸ್ ನಿಮಗೆ ಬ್ಯಾಟ್ರಿ ಲೈಫ್ ಬರುತ್ತೆ. ಟೋಟಲ್ ಬ್ಯಾಟ್ರಿ ಲೈಫ್ ಬಂದ್ಬಿಟ್ಟು 44 ಅವರ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ತಾ ಇದೆ. ಮೇಜರ್ ಆಗಿ ಇದನ್ನೇ ಹೈಲೈಟ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೋಡೋಣಂತೆ, ಜನವರಿ 23ನೇ ತಾರೀಕು ನಮಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಇಷ್ಟೇ ಗೈಸ್, ಇವತ್ತು ನನಗೆ ಇಂಟ್ರೆಸ್ಟಿಂಗ್ ಅನ್ಸಿರೋ Tech news ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮಾತ್ರ ಮರಿಬೇಡಿ. Thank you guys.